ಅವಕಾಶ ಇಲ್ಲ. ಯಾಕೆಂದರೆ ಇಲ್ಲಿ ಕ್ರೀಡೆಯ ಸಂದರ್ಭದಲ್ಲಿ ಭಾಷಣ ಮಾಡೋದಕ್ಕೆ ಅವಕಾಶ ಇಲ್ಲ. ನಾವೆಲ್ಲ ಆ ಭಾಗದಲ್ಲಿರುವಾಗ, ಅಥ್ಲೀಟ್ಸ್ ಆಗಿರುವಾಗ, ಯಾವನೋ ಭಾಷಣ ಮಾಡ್ತಾನಲ್ರಿ ಇವನು, ನಾವು ಓಡೋದಕ್ಕೆ ಬಂದಿದ್ರು ಇಲ್ಲಿ ಅಂತ ಎಲ್ಲ ಬೈಕೋತಿದ್ದು. ಹಾಗೆ ನಮ್ಮನ್ನು ಅವ್ರು ಬೈಕೊಳ್ಳೋದು ಬೇಡ. ಅದರಿಂದ ನಾನಿಷ್ಟೇ ಹೇಳ್ತೀನಿ, ಉಡುಪಿ ಅಥ್ಲೆಟಿಕ್ ಅಸೋಸಿಯೇಷನ್ನಿನವರು, ನಾನು ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಅಧ್ಯಕ್ಷರಿಗೆ ಮತ್ತು ಅವರ ಎಲ್ಲ ಪದಾಧಿಕಾರಿಗಳಿಗೆ ಕೊಡೋದಕ್ಕೆ ಬಯಸ್ತೇನೆ. ನಾವು ರಾಜ್ಯದ ಅಥ್ಲೆಟಿಕ್ ಅಸೋಸಿಯೇಷನ್ನಿಂದ ನಾನು ಈಗಾಗಲೇ ಎಷ್ಟು ವರ್ಷ ಆಯ್ತು ರೀ? 10-11 ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೇನೆ. ನಾನು ತೆಗೆದಾಕ್ರಿ ಅಂದರೆ ಅವ್ರು ಕೇಳೋದೇ ಇಲ್ಲ. ಅಷ್ಟು ಸಂದರ್ಭದಲ್ಲಿ ನಾವು ಯಾವತ್ತೂ ಕೂಡ ಉಡುಪಿ ಜಿಲ್ಲೆಯವರಿಗೆ ನೀವು ಇಂಥ ಒಂದು ಇವೆಂಟ್ ಬಂದಿದೆ, ನಮಗೆ ರಾಷ್ಟ್ರಮಟ್ಟದ ಫೆಡರೇಷನ್ನವರು ನಮಗೆ ಕರ್ನಾಟಕಕ್ಕೆ ಒಂದು ಇವೆಂಟ್ ಕೊಟ್ಟಿದ್ದಾರೆ, ಅದನ್ನು ನೀವು ಮಾಡ್ತೀರಾ ಅಂತ ಕೇಳಿದರೆ ತಕ್ಷಣ ಅವರು ಎಸ್ ಅಂತಾರೆ. ನೋ ಅಂದಿದ್ದ ದಿವಸನೇ ಇಲ್ಲ. ನಾನು ರಾಜವೇಲುಗೆ ಡೆಪ್ಯೂಟ್ ಮಾಡಿಬಿಡ್ತೀನಿ, ರಾಜವೇಲು ನೀವು ಅವ್ರಿಗೆ ಒಪ್ಪಿಸ್ಕೋಬೇಕು ಅಂದರೆ ಅವರು ಸರ್ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ ಸರ್ ಅಂತ. ನಾವು ಬೇರೆ ಜಿಲ್ಲೆಯವ್ರನ್ನ ಕೇಳುವ ಅಗತ್ಯನೇ ಇಲ್ಲ. ಹಾಗಾಗಿ ನಮ್ಮ ಕಾರ್ಯದರ್ಶಿಗಳು ಹೇಳಿದಾಗೆ, ದಿನೇಶ್ ಹೇಳಿದಾಗೆ, 5 ವರ್ಷದಲ್ಲಿ 5 ಇವೆಂಟು ರಾಷ್ಟ್ರಮಟ್ಟದ ಇವೆಂಟ್ ಮಾಡಿದ್ದೀವಿ. ಅದಕ್ಕಾಗಿ ನಾನು ನಿಮಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಮುಂದೆ ಕೂಡ ಅದೇ ರೀತಿಯಲ್ಲಿ ತಾವು ಸ್ಪಂದಿಸ್ತೀರಿ ಅಂತಕ್ಕಂಥ ಭಾವನೆ ಕೂಡ ನನಗಿದೆ. ಇವತ್ತು ಕ್ರೀಡೆಗಳು ಬದಲಾಗಿದೆ, ಅಥ್ಲೀಟ್ಸ್ ಬದಲಾಗಿದೆ ಮತ್ತು ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಕೂಡ ಬದಲಾಗಿದೆ. ನಾವೆಲ್ಲ ಅಥ್ಲೆಟಿಕ್ಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಂಠೀರವ ಸ್ಟೇಡಿಯಂನಲ್ಲಿ ಒಂದು ಸಿಂಡರ್ ಟ್ರ್ಯಾಕ್ ಬಿಟ್ಟರೆ ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಇರಲಿಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಎಷ್ಟು ಅವಕಾಶ ಇದೆ ಅಂತ ಹೇಳಿದರೆ, ರಾಜ್ಯದಲ್ಲಿ ಸುಮಾರು 13 ಜಿಲ್ಲೆಗಳಲ್ಲಿ ಈಗ ನಾವು ಸಿಂಥೆಟಿಕ್ ಟ್ರ್ಯಾಕ್ ಹಾಕಿದ್ದೇವೆ. ಇನ್ನೂ ಕೂಡ ಅದನ್ನು ಮುಂದುವರಿಸಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸಿಂಥೆಟಿಕ್ ಟ್ರ್ಯಾಕ್ ಹಾಕಬೇಕು ಅಂತೇಳಿ ಈಗಾಗಲೇ ಸರ್ಕಾರದಲ್ಲಿ ಚರ್ಚೆ ಮಾಡಿದ್ದೇವೆ. ಹಂತ ಹಂತವಾಗಿ ಅದನ್ನು ಮಾಡ್ತೇವೆ. ಮತ್ತು ಬೇರೆ ಬೇರೆ ಕ್ರೀಡೆಗಳಿಗೂ ಕೂಡ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ನನಗೆ ಪ್ರಮೀಳಾ ಅವರು ರಿಕ್ರೂಟ್ಮೆಂಟ್ ಬಗ್ಗೆ ಮಾತಾಡಿದ್ರು, ಭಾಳ ಸಂತೋಷ ಆಯಿತು ತಾವು ಹೇಳಿದ್ದು. ನಾವೀಗ ಪೊಲೀಸ್ ಇಲಾಖೆಯಲ್ಲಿ 2% ರಿಸರ್ವೇಷನ್ ಮಾಡಿದ್ದೇವೆ ಸ್ಪೋರ್ಟ್ಸಿಗೆ. ನಮ್ಮ ಎಲ್ಲ ರಿಕ್ರೂಟ್ಮೆಂಟಲ್ಲಿ 2% ರಿಸರ್ವೇಷನನ್ನು ಈಗಾಗಲೇ ಮಾಡಿದ್ದೇವೆ. ಅದರ ಪ್ರಕಾರ ಸುಮಾರು ಮೊನ್ನೆ ಮಾಡಿದಂಥ ರಿಕ್ರೂಟ್ಮೆಂಟಲ್ಲಿ 80 ಜನ ಪೊಲೀಸ್ನವರು ಆಯ್ಕೆಯಾಗಿದ್ದಾರೆ, ಸುಮಾರು 16 ಜನ ಸಬ್ ಇನ್ಸ್ಪೆಕ್ಟರ್ಗಳು ಆಯ್ಕೆಯಾಗಿದ್ದಾರೆ ಆ ರಿಸರ್ವೇಷನ್ ಕ್ಯಾಟಗರಿಯಲ್ಲಿ.
ನಾಲ್ಕು ಜನ ಅಥ್ಲೀಟ್ಸ್ ಕೂಡ ಅದರಲ್ಲಿ ಇದ್ದಾರೆ. ಮೊದಲೆಲ್ಲ KSRP ಇಂದ ರಾಜ್ಯ ಮಟ್ಟದ ರೆಪ್ರೆಸೆಂಟೇಷನ್ ಬರ್ತಾ ಇತ್ತು. ಹಾಗಾಗಿ ಇದನ್ನ ನಾವು ಬರೀ ಪೊಲೀಸ್ ಇಲಾಖೆಗೆ ಸೀಮಿತವಾಗಿತ್ತು. ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಯಾವುದೇ ರೆಕ್ರೂಟ್ಮೆಂಟಲ್ಲಿ, ರಾಜ್ಯದ ಯಾವುದೇ ರೆಕ್ರೂಟ್ಮೆಂಟಲ್ಲಿ 2% ಸ್ಪೋರ್ಟ್ಸ್ ಮೆನ್ಗಳಿಗೆ ಸ್ಪೋರ್ಟ್ಸ್ ಕೋಟಾ ಅಂತ ರಿಸರ್ವ್ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಯಾವುದೇ ರೆಕ್ರೂಟ್ಮೆಂಟ್, ಅದು ಟೀಚರ್ಸ್ ರೆಕ್ರೂಟ್ಮೆಂಟ್ ಇರ್ಬೋದು, ಪೊಲೀಸ್ ರೆಕ್ರೂಟ್ಮೆಂಟ್ ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ರೆಕ್ರೂಟ್ಮೆಂಟಲ್ಲಿ ಎಂಟ್ರಿ ಪಾಯಿಂಟಲ್ಲಿ 2% ರಿಸರ್ವೇಷನ್ ಮಾಡಿದ್ದೇವೆ. ಹಾಗಾಗಿ ಸ್ಪೋರ್ಟ್ಸಿಗೆ, ಕ್ರೀಡೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದನ್ನು ಭಾಳ ಸಂತೋಷವಾಗಿ ತಮ್ಮ ಜೊತೆಯಲ್ಲಿ ಹಂಚ್ಕೊಳ್ತೇನೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದನ್ನು ಕೂಡ ಈಗಾಗಲೇ ನಾವು ಹೆಚ್ಚು ಮಾಡ್ತಾ ಇದ್ದೇವೆ. ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಅಂತ ಹೇಳಿ ಮಾಡೋದಕ್ಕೆ ಹೊರಟಿದ್ದೇವೆ. ಇದು ಶಾಲಾ ಕಾಲೇಜುಗಳಲ್ಲಿ ಓದುವಂಥ ಮಕ್ಕಳಿಗೆ ಒಂದೆಲ್ಲೋ ಒಂದು ಕಲ್ಪನೆ ಇದೆ, ನಾನು ಸ್ಪೋರ್ಟ್ಸಿಗೆ ಹೋದರೆ ನನ್ನ ಸ್ಟಡೀಸ್ ಹಾಳಾಗುತ್ತೆ ಅಂತ. ಅದು ತಪ್ಪು ಕಲ್ಪನೆ, it's wrong notion. ಸ್ಪೋರ್ಟ್ಸಿಗೆ ಹೋದರೆ ಇನ್ನೂ ಚೆನ್ನಾಗಿ ಓದ್ಬೋದು. ಒಂದು ವಿನಯ್, ನಿಮಗೂ ಕೂಡ ಅನಿಸುತ್ತೆ ಹಂಗಲ್ವಾ? ಯಾಕೆಂದರೆ ಸ್ಪೋರ್ಟ್ಸಿಗೆ ಹೋದಾಗ ನಿಮ್ಮ ಮನಸ್ಸು ಕೂಡ ಭಾಳ ಪರಿಶುದ್ಧವಾಗುತ್ತೆ, ನಿಮ್ಮ ಶರೀರ ಭಾಳ ನೀವು ಹೇಳ್ದಂಗೆ ಕೇಳುತ್ತೆ. ಓದುವಾಗ ನಿಮಗೆ ಮನಸ್ಸು ಶುದ್ಧವಾಗಿದ್ದರೆ ಭಾಳ ಚೆನ್ನಾಗಿ ಓದ್ಬೋದು ಅಂತ. ಅದಕ್ಕೆ ನಾನೇ ಉದಾಹರಣೆ. ನಾನು ಅಥ್ಲೀಟ್ ಆಗಿರಬೇಕಾದ್ರೆ ನಾನು ನ್ಯಾಷನಲ್ಸಿಗೆಲ್ಲ ಹೋಗುವಾಗ ಅಥವಾ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನನಗೆ ಯಾವುದೇ ಸ್ಪೋರ್ಟ್ಸಿಂದ ಸ್ಟಡೀಸಿಗೆ ಅಡಚಣೆ ಆಗ್ತಾ ಇರಲಿಲ್ಲ. 2 ಗಂಟೆ ನೀವು ಓದಿದರೆ ಸಾಕು. 2 ಗಂಟೆ ಭಾಳ ಶುದ್ಧವಾಗಿ ಕೂತ್ಕೊಂಡು ದಿನ 2 ಗಂಟೆ ಓದಿದರೆ ಏನು ಬೇಕಾದ್ರೂ ಪಾಸ್ ಮಾಡ್ಬೋದು. ನಾನು ಡಾಕ್ಟ್ರೇಟ್ ಮಾಡಬೇಕಾದ್ರೆ ನನಗೆ ಯಾವ ಸ್ಪೋರ್ಟ್ಸಿಂದ ನಾನು ಅಡ್ಡ ಬರಲಿಲ್ಲ. ನಾನು ಆಸ್ಟ್ರೇಲಿಯಾದ ವಿಶ್ವವಿದ್ಯಾನಿಲಯದಲ್ಲಿ ಓದುವಾಗ ಅಲ್ಲಿ ಕೂಡ ನಾನು ಫುಟ್ಬಾಲ್ ಆಡ್ತಿದ್ದೆ. ಅದು ಕೂಡ ಬಿ ಡಿವಿಷನ್ಗೆ ಲೀಗ್ನಲ್ಲಿ ಫುಟ್ಬಾಲ್ ಸಾಕರ್ ಪ್ಲೇ ಆಡ್ತಾ ಇದ್ದೆ, ಅದು ಪ್ರೊಫೆಷನಲ್. ಅಂಥ ಸಂದರ್ಭದಲ್ಲಿ ನನಗೆ ಯಾವ ಸ್ಟಡೀಸ್ಗೂ ಕೂಡ ತೊಂದರೆ ಆಗಲಿಲ್ಲ. ಹಾಗಾಗಿ ಆ ಮಕ್ಕಳು ತಂದೆ ತಾಯಿಗಳು ಇಲ್ಲಿರೋರು ಇದು ಆ ಥರ ಅವರು ಆ ಥರ ಭಾವನೆಯನ್ನು ಮಾಡ್ಕೊಳ್ಬಾರ್ದು ಅನ್ನೋದನ್ನು ವಿನಂತಿ ಮಾಡ್ತೇನೆ. ಮತ್ತು ಇವತ್ತು ಕರ್ನಾಟಕದಲ್ಲಿ ಇನ್ನೂ ಹೆಚ್ಚೆಚ್ಚು ಅವಕಾಶಗಳಿದೆ. ಯೂನಿವರ್ಸಿಟಿಗಳಲ್ಲಿ ಈಗಾಗಲೇ ಯೂನಿವರ್ಸಿಟಿ ಟೀಮ್ಗಳು ಕಡಿಮೆ ಆಗಿದೆ. ಯೂನಿವರ್ಸಿಟಿಯಲ್ಲಿ ನಾವೆಲ್ಲ ಯೂನಿವರ್ಸಿಟಿಗಳಿಂದ ಬಂದವರು, ನಾವೆಲ್ಲ ಯೂನಿವರ್ಸಿಟಿಯಿಂದ ಮತ್ತು ಆಮೇಲೆ ಮೇಲೆ ಬಂದವರು. ಹಾಗಾಗಿ ಯೂನಿವರ್ಸಿಟಿಗಳಲ್ಲಿ ಹೆಚ್ಚು ಪ್ರೋತ್ಸಾಹ ಸಿಗಬೇಕಾಗ್ತದೆ. ಅದಕ್ಕೆ ಯಾರು ನಮ್ಮ ಯೂನಿವರ್ಸಿಟಿಯನ್ನು ನೋಡ್ಕೊಳ್ತಕ್ಕಂಥ ಸಚಿವರು ಇರ್ತಾರೆ, ಅವರುಗಳಿಗೆ ನಾವು ತಿಳಿಸ್ಬೇಕಾಗ್ತದೆ. ಅದನ್ನು ನಾನು ಕೂಡ ಆ ಕೆಲಸವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.